ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಹಾಗೆಯೇ ಇವತ್ತೊಂದು ಒಳ್ಳೆ ವಿಷಯ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಈ ದಿನ ಶೈಲಪುತ್ರಿಯ ಬಣ್ಣ ವೈಟ್ ಬಣ್ಣ, ಅದಕ್ಕೆ ನಾನು ವೈಟ್ ಬಳೆ ಹಾಗೆ ಸ್ವಲ್ಪ ಕ್ರೀಮ್ ಕಲರ್ ಇರುವಂಥ ಸ್ಯಾರಿ ಉಟ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. ಹಾಗೆ ನೋಡಿ, ನಾನು ಒಂದು ದೀಪಾವಳಿ ಆಫರ್ ಅಂದ್ಕೊಂಡೇಳಿ ನಿಮಗೆ ಒಂದು ಬಹುಮಾನದ ಒಂದು ಕಾಂಪಿಟೇಷನ್ ವಿಡಿಯೋ ಇಟ್ಟಿದ್ದೆ ಸ್ನೇಹಿತರೆ. ನೀವೆಲ್ಲರೂ ಅದರಲ್ಲಿ ಭಾಗವಹಿಸ್ಬೋದು. ಚಾನಲ್ ಇದ್ದವರೇ ಅಂತ ಅಲ್ಲ, ಚಾನಲ್ ಇಲ್ಲದೆ ಇರೋರು ಸಹ 2 ನಿಮಿಷದಿಂದ 3 ನಿಮಿಷ ನನ್ನ ಚಾನಲ್ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ನೀವು ಬರೆದು ಕಳಿಸ್ಬೇಕಲ್ಲ, ವಿಡಿಯೋ ಮಾಡಿ. ನಾನು ವಾಟ್ಸಪ್ ನಂಬರ್ ಹಾಕ್ತಾ ಇರ್ತೀನಿ ಇದರಲ್ಲಿ, ದಯವಿಟ್ಟು ಅದರಲ್ಲಿ ಹಾಕಿ ನಿಮ್ಮ ವಿಡಿಯೋನ ವಾಟ್ಸಪ್ ನಂಬರಿಗೆ ಕಳಿಸಿದೆ ಅಂದರೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಹೆಸರು ಎಲ್ಲದನ್ನೇ ಹೇಳಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾರ ವಿಡಿಯೋಗೆ ಹೆಚ್ಚು ಹೆಚ್ಚು ಕಮೆಂಟ್ಸು ಮತ್ತು ಲೈಕ್ ಬರ್ತಾವೋ ಅವರ ವಿಡಿಯೋಗೆ ಬಹುಮಾನ ಅಂತ ಇದೆ. ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಬಹುಮಾನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಇದರಲ್ಲಿ ಎಲ್ಲರೂ ಭಾಗವಹಿಸಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಗಂಡು ಹೆಣ್ಣು ಎಂಬ ಭೇದ ಭಾವ ಬೇಡ, ದಯವಿಟ್ಟು ಎಲ್ಲರೂ ಭಾಗವಹಿಸಿ. ಅಟ್ಲೀಸ್ಟ್ ನಿಮ್ಮ ಕೈಲೇ ಒಂದು ನಿಮಿಷದ ವಿಡಿಯೋನಾದ್ರೂ ಕಳಿಸ್ಬೇಕು ಅಂತಂದೇಳಿ ಮನಸ್ಸು ಮಾಡಿ ನನಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಬಾರಿಗೆ ನಾನು ಹಾಕ್ತಾ ಇರೋದು ನನ್ನಿಂದ ಬಹುಮಾನ ಪಡೆದುಕೊಂಡಂಥ, ಯಾಕಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹಾಗೆ ಗೌರಿ ಹಬ್ಬಕ್ಕೂ ಪ್ರೈಸ್ ಇಟ್ಟಿದ್ದೆ. ಅದರಲ್ಲಿ ಭಾಗ್ಯ ಕಂಡೆ ಅಂತಂದರೆ ಕಲಬುರ್ಗಿಯವರು, ಅವ್ರದ್ದು ಮಾಮ್ ಪ್ರಿನ್ಸಸ್ ಅಂತಂದೇಳಿ ಚಾನಲ್ ಇದೆ. ಆ ಚಾನಲ್ಗೂ ಹೋಗಿ ನೀವು ಸಪೋರ್ಟ್ ಮಾಡಿ. ಹಾಗೆಯೇ ಅವರು ಕಲಬುರ್ಗಿಯಿಂದ ನಮಗೆ ಹೆಚ್ಚು ಹೆಚ್ಚು ಕಮೆಂಟ್ಸ್ ಯಾರು ಹೆಚ್ಚು ಹಾಕ್ತಾರೆ ಅವರಿಗೆ ಅಂತ ಹೇಳಿ ಗೌರಿ ಹಬ್ಬಕ್ಕೆ ಇಟ್ಟಿದ್ದೆ ನಾನು. ಹೆಚ್ಚು ಕಮೆಂಟ್ ಹಾಕಿದ್ರು. ಹಾಗೆ ವರಮಹಾಲಕ್ಷ್ಮಿಗೆ ಯಾರು ಕರೆಕ್ಟ್ ರೇಟ್ ಹೇಳ್ತೀರಾ ಸ್ಯಾರಿದು ಅಂತಂದು ಹೇಳಿದ್ದೆ. ಆ ಸ್ಯಾರಿ ರೇಟನ್ನು ಹಿಂದೆ ಮುಂದೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ರೇಟ್ ಹೇಳಿದ್ರು, ಕರೆಕ್ಟಾಗಿ ಹೇಳಿದ್ರು ಅವರು. ಅದಕ್ಕೋಸ್ಕರ ಎರಡು ಸೀರೆನ ಅವ್ರು ಗೆದ್ದಿದ್ದಾರೆ. ಇನ್ನು ಮುಂದೆ ಮತ್ತೆ ಹೆಚ್ಚಿನದಲ್ಲಿ ನೀವು ಸಹ ಎಲ್ಲರೂ ಗೆಲ್ಲಿ ಬಹುಮಾನನ, ಯಾಕಂದರೆ ಫಸ್ಟು ಸೆಕೆಂಡ್ ಥರ್ಡ್ ಬಹುಮಾನ ಇದೆ. ದಯವಿಟ್ಟು ಏನು ಬಹುಮಾನ ಅಂತ ಕೇಳಬೇಡಿ, ನಾವು ದೀಪಾವಳಿಗೆ ಅನೌನ್ಸ್ ಮಾಡೋದು ಅದನ್ನು. ಯಾಕಂದರೆ ಫಸ್ಟು ಸೀರೆದು ಅಂತಂದೇಳಿ ಗೌರಿ ಹಬ್ಬದ್ದು, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದ್ದು ನಾನು ಹೆಣ್ಮಕ್ಳಿಗೆ ಕೊಡೋದು ಅಂದ್ಕೊಂಡು ಹೇಳಿ ಸೀರೆ ಗಿಫ್ಟ್ ಇಟ್ಟಿದ್ದೆ. ಪಾಪ ಎಲ್ಲರೂ ಹೆಣ್ಮಕ್ಳಿಗೆ ಕೊಡೋದು ಅಂತಲ್ಲ, ಗಂಡ್ಮಕ್ಳು ಅವ್ರ ಮನೆಯವ್ರ ಅಕ್ಕ ತಂಗಿ ಇರ್ತಾರೆ, ಹೆಂಡತಿ ಇರ್ತಾರೆ, ಅಮ್ಮ ಇರ್ತಾರೆ, ಅವ್ರಿಗೂ ಕೊಡ್ಬೋದಾಗಿತ್ತು. ಬಟ್ ಹೆಚ್ಚು ಸಪೋರ್ಟ್ ಮಾಡಿದವರು ಲೇಡೀಸು. ನೋಡಿ ಸ್ನೇಹಿತರೆ, ಇದೊಂದು ಒಳ್ಳೆ ಆಫರ್ ಅಂದ್ಕೊಳ್ಳಿ. ಇದೊಂದು ಒಳ್ಳೆ, ಯಾಕಂದರೆ ನಮ್ಮವ್ರಿಗೂ ನಾವು ಏನಾದರೂ ಕೊಡಬೇಕು ಅನಿಸುತ್ತಲ್ಲ. ನಾನು ಒಬ್ಬಳೇ ಇಲ್ಲ ಇದರಲ್ಲಿ, ಸ್ವಾಮಿ ಬ್ರದರ್ ಅಂತಂದರೆ ಲವ್ ಬರ್ತಾರೆ, ಅವರು ಸಹ ಸೇರ್ಕೊಂಡಿದ್ದಾರೆ ಇದರಲ್ಲಿ. ದಯವಿಟ್ಟು ನಮ್ಮ ಇಬ್ಬರ ಒಂದು ಆಸೆನ ಪೂರೈಸಿ ಅಂತಂದು ಹೇಳ್ತಾ, ಇನ್ಮೇಲೆ ನಾನು ಹಾಕ್ತಕ್ಕಂಥ ವಿಡಿಯೋ ಯಾವ ರೀತಿ ಮಾಡಿದ್ದಾರೆ ಅವರು ಅದನ್ನು ನೋಡಿ ನೀವು ಕೆಲವರು ಮಾಡ್ಬೋದು. ಕೆಲವರೆಲ್ಲ ಹೇಳ್ತಾರೆ ನನಗೆ ವಿಡಿಯೋ ಮಾಡೋಕ್ಕೆ ಬರಲ್ಲ, ನಾನು ಫೇಸ್ ತೋರಿಸಲ್ಲ. ದಯವಿಟ್ಟು ಫೇಸ್ ತೋರಿಸ್ಬೇಕು ಅಂತ ಏನಿಲ್ಲ. ಏನೋ ಒಂದು ಗಿಡ, ಏನೋ ಒಂದು ಬುಕ್ಕ, ಒಂದು ಭಗವದ್ಗೀತೆನೋ, ಏನೋ ಒಂದು ಫೋಟೋನೋ, ಏನೋ ಒಂದು ದೇವ್ರ ಫೋಟೋನೋ ಯಾವುದಾದ್ರೂ ಇರಲಿ, ಅದ್ರ ಬಗ್ಗೆ ನೀವು ಚಿಂತೆ ಬೇಡ. ಒಂದು ಫೋಟೋದ ಮುಂದೆ ಕುತ್ಕೊಂಡೆ ನೀವು ಒಂದು ನಿಮಿಷ ಆದರೂ ಮಾತಾಡಿ ನನ್ನ ವಾಟ್ಸಪ್ ನಂಬರ್ಗೆ ದಯವಿಟ್ಟು ಕಳಿಸಿ ಅಂತಂದು ಹೇಳ್ತಾ, ನೆಕ್ಸ್ಟ್ ನಾನು ಹಾಕ್ತಾ ಇರೋಂಥ ವಿಡಿಯೋ ಭಾಗ್ಯ ಕಂಡೆಯವ್ರದ್ದು ಮಾಮ್ ಪ್ರಿನ್ಸೆಸ್ ಚಾನಲಿಂದ ಮಾಡ್ತಾ ಇರೋದು. ಅವರು ಮೊದಲಿಗೆ ವರಮಹಾಲಕ್ಷ್ಮಿಗೆ ಏನು ಸೀರೆ ಗಿಫ್ಟ್ ಬಂತೋ ಅದನ್ನು ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಅವ್ರಿಗೂ ಸಹ ನೀವು ಸಪೋರ್ಟ್ ಮಾಡಿ, ಆಮೇಲೆ ಅವ್ರನ್ನೂ ಸಹ ಒಂದು ಮುಂದುವರಿಸಿ. ಹಾಗೆ ನನ್ನ ಚಾನಲ್ಗೂ ಸಹ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋ ಭಾಗ್ಯ ಕಂಡೆ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾ ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನೆಂದರೆ, ನಾನು ಒಂದು ಕಾಂಪಿಟೇಷನ್ದಾಗ ಸೀರೆ ಗೆದ್ದಿದ್ದೀನಿ. ಅದು Shri Leela kutumba ಯೂಟ್ಯೂಬ್ ಚಾನಲಲ್ಲಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಗಿಫ್ಟ್. ಕಾಂಪಿಟೇಷನಲ್ಲಿ ವಿನ್ ಆಗಿದ್ದಕ್ಕೆ ಅಮ್ಮ ಕಳಿಸಿದ್ದಾರೆ. ನೋಡಿರಿ, ಚೆನ್ನಾಗಿದೆ ಸಾರಿ, ಉಟ್ಕೊಂಡ್ರು ಲುಕ್ ಅನಿಸುತ್ತೆ. ಶರುಗ್ ನೋಡ್ರಿ, ಇದು ಹೆಂಗದ ಹೇಳ್ರಿ. ಚಲೋ ಅದ, ನನಗಂತೂ ಇಷ್ಟ ಆಯಿತು. ಫುಲ್ ತೋರಿಸ್ತಾ ಇದ್ದೀನಿ ಸೀರೆ ನೋಡ್ರಿ ಹೆಂಗದ ಅಂತ. ಇದು ಬಾರ್ಡರ ಶರಗಿದ್ದು ನೋಡ್ರಿ ಹೆಂಗದ ಶರಗ, ಚಲೋ ಅದ. ನನಗ್ರೆ ತುಂಬ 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 ಇಷ್ಟ ಆಯಿತು. Thank you so much Leela ಅಮ್ಮ. ನೋಡ್ರಿ ಅಮ್ಮ, ಇದು ದೀಪಾವಳಿ ಬಂಪರ್ ಆಫರ್ ಕೂಡ ಇಟ್ಟಿದ್ದಾರೆ. ಅದ್ರದ್ದು ಬಗ್ಗೆ ವಿಡಿಯೋ ಮಾಡಿ ಅಮ್ಮ Shri Leela kutumba, ಲೀಲಮ್ಮನ ಯೂಟ್ಯೂಬ್ ಚಾನಲ್ ನೇಮು Shri Leela kutumba ಇದೆ. ಹೋಗಿ ಅಮ್ಮ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಬಂಪರ್ ಆಫರ್ ಬಗ್ಗೆ ನೋಡಿ ತಿಳ್ಕೊಳ್ಳಿ. ನೀವು ಭೀ ಕಾಂಪಿಟೇಷನಲ್ಲಿ ಭಾಗವಹಿಸಿ ಪ್ರೈಸ್ ಗೆಲ್ಲಿ. ಲೀಲಾ ಅಮ್ಮಂದು ಲೈವ್ ಟೈಮಿಂಗ್ ಏನಂದ್ರೆ ಸಂಜೆ ಕಡೆಗೆ 5:30 ಹಿಡ್ಕೊಂಡು 6:30 ತನಕ ಲೀಲಾ ಅಮ್ಮ ಲೈವ್ ಪ್ರೋಗ್ರಾಮ್ ಮಾಡ್ತಾರೆ. ನೀವು ಭೀ ಬರ್ರಿ, ಸಪೋರ್ಟ್ ಮಾಡಿರಿ. ಕಾಂಪಿಟೇಷನ್ ಇದೆ, ದೀಪಾವಳಿ ಬಂಪರ್ ಆಫರ. ಹೋಗ್ರಿ, ನೀವು ಭೀ ಸಪೋರ್ಟ್ ಮಾಡಿರಿ. ನಾವು ಭೀ ಬರ್ತೀವಿ, ನಾವು ಭೀ ಸಪೋರ್ಟ್ ಮಾಡಾಮಿ. ಸಪೋರ್ಟ್ ಮಾಡಿರಿ, ಸಪೋರ್ಟ್ ತಗೊಳ್ಳಿ, ನೀವು ಭೀ ಹೆಲ್ಪ್ ಆಗುತ್ತೆ ಎಲ್ಲರಿಗೂ. ಏನಂದರೆ ಮತ್ತು ರಾತ್ರಿ ಕೂಡ ಮಾಡ್ತಾರೆ ಅಮ್ಮ, ನೈಟು. ಯಾವಾಗಂದ್ರೆ ನೈಟ್ ಟೈಮಿಂಗು 9ರಿಂದ 10ರ ತನಕ ಮಾಡ್ತಾರೆ, ಡೈಲಿ ಮಾಡ್ತಾರೆ. ಬರ್ರಿ, ನೀವು ಭೀ ಸಪೋರ್ಟ್ ಮಾಡಿರಿ ಪ್ಲೀಸ್. ನೀವು ಭೀ ಕಾಂಪಿಟೇಷನ್ದಾಗ ವಿನ್ ಆಗ್ರಿ ನನ್ನಪ್ಲೆ. ಇದರ ಎಕ್ಸಾಕ್ಟ್ ರೇಟ್ 800 ಅಂತ ಹೇಳಿದ್ದೀನಿ ನಾನು. ಇದು ವರಮಹಾಲಕ್ಷ್ಮಿ ಹಬ್ಬದ ಗಿಫ್ಟ್ ನೋಡ್ರಿ ಹೆಂಗದ ಬಾರ್ಡರ್ ನೋಡ್ರಿ, ಎಷ್ಟು ಚಲೋ ಅದ. ನಿಮಗೆ ಹೆಂಗೆ ಅನ್ನಿಸ್ತದ ವಿಡಿಯೋ ಬಗ್ಗೆ, ನಿಮಗೆ ಏನು ಅನ್ನಿಸ್ತು ಅಂತಂದು ಕಾಮೆಂಟ್ಸ್ ಮಾಡಿರಿ.
ಫಸ್ಟ್ ಪ್ರೈಸ್ ಯೂಟ್ಯೂಬ್ ಚಾನಲಿಂದ ನನಗೆ ಇದು. Thank you so much Leela ಅಮ್ಮ. ಮಸ್ತ್ ಅದ ನೋಡ್ರಿಕ್ಕ, ತೋರ್ಸೋತೀನಿ ಹೆಂಗದ ನೋಡ್ರಿ. ಇದು ಶರಗದ ನೋಡ್ರಿ, ಭಾರಿ ಕಾಣತ್ತದ ಸಾರಿ ಅಂತೂ. ದೀಪಾವಳಿದಾಗ ಏನು ಪ್ರೈಸ್ ಅಂತ ಹೇಳಿಲ್ಲ, ವಿನ್ ಆದಮೇಲೆ ಹೇಳ್ತೀನಂತ ಅಂದಾರ ಅಮ್ಮ. ನೀವು ಭೀ ಬರ್ರಿ, ಸಪೋರ್ಟ್ ಮಾಡಿರಿ. ಬಂಪರ್ ಆಫರ್ ಭಾರಿ ಇದೆ, ಬರ್ರಿ ನೀವು ಭೀ ಪ್ರೈಸ್ ಗೆಲ್ರಿ. ಹೆಂಗದ ನೋಡ್ರಿ, ಚಲೋ ಅದ. ವಿಡಿಯೋ ಬಗ್ಗೆ ಏನು ಅನ್ನಿಸ್ತು comments hockey. Thank you so much, friends.